ಮೋ ಮಗಳೇ, ಯಾಕೆ ಮರಿ ಬೇಜಾರು ಮಾಡ್ಕೊಂಡು ಕೂತಿದ್ಯಾ? ಏನಾಯ್ತವಾ? ಈ ಸ್ಕೂಲ್ನ ಕಾಲೇಜ್ನಾಗೆ ಯಾರನ್ನೇನೋ ಅಂದ್ರೆ ಯಾಕೆ ಬಂದಾಗಿಂದ ಹಿಂಗೆ ಸಪ್ಪು ಕೂತಿದ್ದಿಲ್ಲ?
ಅಪ್ಪಾಜಿ, ಏನೂ ಇಲ್ಲ ಬಿಡಪ್ಪಾಜಿ.
ಏನಾಯ್ತು ಹೇಳು ಮಗಳೇ, ಯಾಕೆ ಯಾಕೆ ನನ್ನ ಮರಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ? ನಿಮ್ಮ ಅವ್ವ ಅಂದ್ಲೆ ಇಲ್ಲ ಹುಡ್ಗೇನ ಅಂತ?
ಅಪ್ಪಾಜಿ, ಮತ್ತೆ ಅವಳು ಅವಳಲ್ಲ ಗೀತಾ, ನಿಮ್ಮ ಅತ್ತಿಗೆ ಅತ್ತಿಗೆ ಅಂತ ಕರಿ, ಅತ್ತಿಗೆ ಅಂತ ಕರಿ ಅಂತ ಕಾಟ ಕೊಡ್ತಾಳಪ್ಪಾಜಿ. ಅದಾದ್ಮೇಲೆ ನಂಗೆ ಆ ಅಡುಗೆ ಬೇಕು, ಈ ಅಡುಗೆ ಬೇಕು ಮಾಡ್ಕೊಡೆ ಅಂತ ಕೇಳ್ತಾಳಪ್ಪಾಜಿ. ಕಾಲೇಜಿಂದ ಬಂದು ನಿಮಿಷನೂ ಕೂತ್ಕೊಳಕ್ ಬಿಡಲ್ಲ. ಅಮ್ಮ ಆ ಮನೆ ಕೆಲಸ ಮಾಡು, ಈ ಮನೆ ಕೆಲಸ ಮಾಡು ಅಂತ ಟಾರ್ಚರ್ ಕೊಡುತ್ತಪ್ಪಾಜಿ. ಇವತ್ತು ಎಕ್ಸಾಮ್ಸ್ ಎಲ್ಲ ಮುಗ್ದೋಯ್ತು, ಇನ್ನು ಲಾಸ್ಟ್ ಟೈಮ್ ಅಷ್ಟೇ ಇರೋದು. ಅದೊಂದು ಮುಗಿಸಿದ್ರೆ ಎಲ್ಲ ಆಯ್ತು ಅಪ್ಪಾಜಿ. ಆದ್ರೆ ಇವಾಗ ರಜಾ ಕೊಟ್ಟವರಲ್ಲ, ಇವಾಗ ನಾನು ಹೆಂಗಿರೋಣ ಅಪ್ಪಾಜಿ ಮನೇಲಿ? ನನ್ನ ಕಾಲೇಜ್ ಇದ್ರೆ ಎಷ್ಟೋ ಪರವಾಗಿಲ್ಲ, ಇಲ್ಲಾಂದ್ರೆ ಮನೇಲಿ ಕಾಟ ಕೊಡ್ತಾರಪ್ಪಾಜಿ. ಅವತ್ತಿಂದ ಹೇಳ್ಬೇಕು ಹೇಳ್ಬೇಕು ಅನ್ಕೋತಾ ಇದ್ದೆ, ಹೇಳಕ್ಕಾಗ್ಲಿಲ್ಲ. ನಂಗಂತೂ ಇಲ್ಲಿ ಇರೋಕೆ ಇಷ್ಟ ಇಲ್ಲ, ಆಗ್ತಾ ಇಲ್ಲ ಅಪ್ಪಾಜಿ.
ಯಾಕಂತೆ ಯಾಕಂತೆ ಅವ್ರಿಗೆ ನೋವಂತೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಉಣ್ಣಕ್ಕೆ ನೀನು ಯಾಕೆ ಮಾಡ್ಕೊಡ್ಬೇಕು? ನೀನೇನು ಮನೆ ಕೆಲಸ ಮಾಡಬೇಡ ಮಗಳೇ, ಯಾಕೆ ಮಾಡಿದೆ ನೀನು? ನೀನೇನು ಮಾಡ್ಬೇಡ. ಎಲ್ಲೋ ನಿಮ್ಮ ಅವ್ವೆ ಕರೀರ ಬಟ್ಟ ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ. ಏನು ನನ್ನ ಮಗಳು ಏನು ಅನ್ಕೊಂಡವಳು ಲೋಪ ಮುಂಡೆ ತಗೊಂಬಂದು ಏನ ಏನು ನನ್ನ ಮಗಳು ಮನೆ ಕೆಲಸ ಮಾಡಕ್ ಬಿದ್ದವಳು ಇಲ್ಲಿ. ಕರಿ ಕರಿ ಮಾಡ್ತೀನಿ. ಅವನಲ್ಲಿ ಮುನ್ನೆ ಮಗ ಅವಳು ಎಂಡ್ರನ್ನ ಹೆಂಗೆ ನೋಡ್ಕೋಬೇಕು ಅಂತ ಗೊತ್ತಿಲ್ವ ಅವ್ನಿಗೆ? ನಿಮ್ಮ ಮನೆ ಹೆಂಗೆ ಅವನಲ್ಲಿ ಕಾಲೇಜ್ಗೆ ಹೋದ್ನ?
ಅವ್ನ ಕಾಲೇಜು ಕೆಲಸ, ಅವ್ನ ಕಾಲೇಜ್ ಎಕ್ಸಾಮ್ ಎಲ್ಲ ಮುಗ್ದೋಯ್ತಪ್ಪಾಜಿ. ಅವನದು ಇವತ್ತಿಗೆ ಲಾಸ್ಟು. ಆದ್ರೆ ಎಲ್ಲೋ ಫ್ರೆಂಡ್ಸ್ ಜೊತೆ ಹೊರಗಡೆಗೆ ಹೋಗೋಣಂತೆ. ಅದೇನು ಕೆಲಸನೋ ಏನೋ ಗೊತ್ತಿಲ್ಲ ಅಪ್ಪಾಜಿ. ಬಾರೋ ಅಣೆ ಅಂತ ಜೊತೆಲಿ ಕದ್ದಿಕ್ಕೆ ಇಲ್ಲ ಹೋಗಿ ನಾನು ಬರಲ್ಲ ಅಂತ ಅಂದ್ಬಿಟ್ಟ. ಅದಕ್ಕೆ ನಾನು ಒಬ್ಬಳೇ ಬಂದೆ ಅಪ್ಪಾಜಿ ಕಾಲೇಜಿಂದ. ಇವತ್ತಿಗೆಲ್ಲ ಮುಗೀತು, ನಂಗೆ ಮನೇಲಿರೋಕೆ ಆಗ್ತಾ ಇಲ್ಲ ಅಪ್ಪಾಜಿ. ಎಲ್ಲರೂ ಟಾರ್ಚರ್ ಕೊಡ್ತಾರೆ ಅಪ್ಪಾಜಿ.
ಆ ಹೆಣ್ಣಿಗೆ ಏನಂತೆ ನೀನು ಯಾಕೆ ಮಾಡ್ಕೊಡ್ಬೇಕು ಆ ಹೆಣ್ಣಿಗೆ? ಮನೇಲಿ ಇರಕ್ ಬಿಟ್ಟಿರೋದೇ ಹೆಚ್ಚು. ಅಂಥದ್ರಲ್ಲಿ ನನ್ನ ಮಗಳನ್ನ ಮನೆ ಕೆಲಸ ಮಾಡ್ಕೊಂಡವ್ರ ಮನೆಗಿರೋರೆಲ್ಲ. ಮಗಳೇ, ನೀನು ನಂಗೆ ಅವತ್ತೇ ಹೇಳ್ಬೇಕು ತಾನೆ ಇವೆಲ್ಲನೂ. ನಾನು ಹೆಂಗೋ ಆತಾಗ ಹಾಳಾಗೋಗ್ಲಿ, ಮದುವೆ ಆಗ್ಬಿಟ್ಟು ಅನ್ಲತ್ತಿಗೆ ಅಂತ ಬಾಯಿ ಮುಚ್ಕೊಂಡಿದ್ದೀನಿ. ಇವಳೆ ಕಿಪಟಿ ಮೆರಿತಾವಳೆ. ಆ ಹುಡುಗಿ ಶ್ರೀಮಂತಲಾದ್ರೆ ಏನಂತೆ? ಹಾಂ, ಅದಕ್ಕೆ ನನ್ನ ಮಗಳು ಅವಳು ಚಾಕ್ರಿ ಮಾಡ್ತೀನಿ ಅಂತ ಹೇಳೋಳಂತೆ. ನಿಮ್ಮ ಅವ್ವಂಗಿರೋ ಒಟ್ಟೆ ಗ್ರಾಚಾರ ಬಿಡಿಸಿರೆ ಮುಚ್ಕೊಂಡು ಸುಮ್ಮನೆ ಐತಾಳೆ. ಯಾಕೋ ಹೆಚ್ಕೊಂಬಿಟ್ಟಳು ಇತ್ತೀಚೆಗೆ. ಲೋಪ ಮುಂಡೆ ತಗೊಂಬಂದು ನಾನು ನೋಡ್ತಾನೆ ಇದ್ದೀನಿ. ಏಯ್ ಲೇ ಇವಳೆ ತಾಯಮ್ಮ, ಬಾರಿ ಇಲ್ಲಿ.
ಅಯ್ಯೋ ಹೋಗ್ಲಿ ಬಿಡು ಅಪ್ಪಾಜಿ, ಬೈಬೇಡ ಇವಾಗ ಬಿಡು. ಅಮ್ಮ ಆಮೇಲೆ ತಿರ್ಗಾ ನನಗೆ ಬೈತದೆ.
ಸುಮ್ಮನಿರವ ನೀವು, ನಿಂಗೆ ಗೊತ್ತಾಕಿಲ್ಲ. ಒಂದು ಕೆಲಸ ಮಾಡುವ, ರಜೆ ಐತಲ್ವ ನಿಂಗೆ, ಸುಮ್ಮನೆ ಹೋಗು ಎತ್ತಿಗೆ ಲಕ್ಷ್ಮಮ್ಮನಿಗೆ ಹೋಗು. ಅಲ್ಲನೇ ಒಂದು ನಾಲ್ಕು ದಿನ ಇದ್ಬಿಟ್ಟು ಬಾ ಹೋಗು ನಿಮ್ಮ ಅಜ್ಜಿ ತಾತನ ಮನೆಗೆ.
ಹಾ ನಿಜನಪ್ಪಾಜಿ? ಹೋಗ್ಬೋದಾ? ಅಮ್ಮ ಬೈಯುತ್ತಪ್ಪಾಜಿ.
ಅವಳು ಬೈಯಕ್ಕೆ ಅವಳೇ ಅವಳು ಅಂತೆ. ಹೋಗ್ ಮಗ, ಹೇಳ್ತೀನಿ ನಾನು, ಸುಮ್ಮನೆ ಹೋಗು ನೀನು. ನಾಳೆಗೆ ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡು ಒಂದು ತಿಂಗಳು ಇದ್ಬಿಟ್ಟು ನೆಮ್ಮದಿಯಾಗಿ ಬಾ ಹೋಗು. ಓಹ್, ಏನಿಲ್ಲ, ಏನು ಕಡ್ದು ಕಟ್ಟಾಕೋದಿಲ್ಲ. ಏನು ನನ್ನ ಮಗಳು ನಾನು ಇಲ್ದೆ ಹೊತ್ನಾಗೆ ಈ ಪಟ್ಟಿ ಗೋಳಿಕತ್ತಾರೆ ಎಲ್ಲರೂ ಸೇರ್ಕೊಂಡು. ಅವ್ರಿಗೆ ಹೆಂಗೆ ರಾಜಾರ ಬಿಡಿಸ್ತೀನಿ ಅಂತ ಇನ್ನೂ ಗೊತ್ತಿಲ್ಲ ನಿಂಗೆ ಅವ್ರಿಗೆ ಅವ್ರಿಗೆ ನಿಮ್ಮ ಅವ್ವಂಗಂತೂ ಕೈ ಕಾಲು ಬಿಡ್ತೀನಿ ಲೋಪನ್ಗೆ. ನನ್ನ ಮಗಳನ್ನ ಏನು ಅನ್ಕೊಂಡವಳು ಮಾಡ್ತೀನಿ ಅವಳಿಗೆ.
ಸರಿ ಬಿಡಪ್ಪಾಜಿ, ನೋಡೋಣ.
ಅಮ್ಮನೊಂದ್ಸರಿ ಕೇಳಲ್ಲ?
ಏನು ಕೇಳ್ತೀವಳ ನೀನು? ನೀನು ಹೋಗವ ನೀನು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ ನೀನು. ನಿನ್ನ ಪಾಡಿಗೆ ನೀನು ಒಂದು ತಿಂಗಳೇ ನಿಮ್ದು ಇದ್ಬಿಟ್ಟು ಬಾ ಹೋಗು. ನಿಮ್ಮ ನಿಮ್ಮ ಲಕ್ಷ್ಮವ್ವ ಬೆಂಗಳೂರಾಗಲ್ವ ಇರೋದು, ನಿಮ್ಮ ಲಕ್ಷ್ಮಿ ಚಿಕ್ಕಿ ಅಲ್ಗೋಗು ಹೇಳ್ತೀನಿ. ನಂಗೆಲ್ಲ ವಿಷಯ ಗೊತ್ತಾಗೈತೆ, ಅವ್ರ ಮನ್ಗೆ ಹೋಗು.
ಆ, ಅಪ್ಪಾಜಿ ನಿಂಗೆಲ್ಲ ಗೊತ್ತಾಯ್ತಾ? ರಾಹುಲ್ ಚಿಕ್ಕಪ್ಪನ ಬಗ್ಗೆನೂ ಗೊತ್ತಾಯ್ತಾ?
ಹ್ಞೂ ಕಣವ ಗೊತ್ತಾಯ್ತು. ಹೆಂಗೋ ನಮ್ಮ ಲಕ್ಷ್ಮವ್ವ ಒಳ್ಳೆ ಮನ್ಸಿಗೆ ಒಳ್ಳೆ ಗಂಡನೇ ಸಿಕ್ಕೋನ ಬಿಡು. ಹ್ಞೂ ಎಲ್ಲನೂ ಅತ್ತೆ ಮಾವ ಹೇಳಿರು, ನಿಮ್ಮ ಅವ್ವಂಗೇನು ಹೇಳ್ಕೊಬೇಡ ಇವನ್ನೆಲ್ಲನೂ. ಅಜಿತ್ ನಮ್ಗೆ ಹೋಗಿದ್ದೀನಿ ಅಂತ ಹೋದ್ಮೇಕೆ ಫೋನ್ ಮಾಡ್ಬಿಟ್ಟು ಹೇಳು ಅಷ್ಟೇ. ಅಡಿ ಹುಸಿ ಮುಂಡೆ ಗ್ರಾಚಾರ ಬಿಡ್ಸೋದೈತೆ ಬಿಡಿಸ್ಬಿಡ್ತೀನಿ. ಹ್ಞೂ ಯಾಕೋ ದುರಂಕಾರ ಹೆಚ್ಚಾಗಿರ್ಬೇಕು ನನ್ನ ಹೆಂಡ್ರಿಗೆ, ಹಿಂಗೆ ಆಡ್ತಾವಳೆ. ನೀ ತಾಯಮ್ಮ ಎಷ್ಟೊತ್ತಾಯ್ತು ಕರ್ದಿನ, ಬಾರೆ ವಸೀಲಿ.
ಏನು ಮಾರಯ್ಯ ಹಿಂಗೆ ಬಡ್ಕತಾ ಇದೀವಿ ವಸಿ? ಒಂದು ನಿಮಿಷ ಇರು, ನನ್ನ ಸೊಸೆಗೆ ವಸಿ ಏನೋ ಜ್ಯೂಸ್ ಬೇಕಂತೆ, ಕಿತ್ಲೆ ಹಣ್ಣಿನ ಜ್ಯೂಸು ಮಾಡ್ಕೋತಾ ಮಾಡ್ಕೊಡ್ತಾ ಇದ್ದೀನಿ ಇರು ಮಾರಯ್ಯ.
ಲೋಪರ್ ಮುಂಡೆ ನಾನು ಬಂದು ಒಂದು ಗಂಟೆ ಆಯಿತು, ಒಂದು ಲೋಟ ನೀರು ತಗೋಬಾರೆ ಅಂತ ಆಗಿಲ್ಲ ಬೊಗಳ್ತಾ ಇದ್ದೀನಿ ತಲೆ. ಸೊ ಹಸಿಗೆ ಜ್ಯೂಸ್ ಜ್ಯೂಸ್ ಮಾಡಕ್ಕೆ ಹೋಗ್ಬೇಕು, ಜ್ಯೂಸ ಇನ್ನೇನು ಮಾಡೋಕ್ಕಾಗಿಲ್ಲ ಅಂತ.
ಅವನು ಏನಿಂದ ಈ ಪಟ್ಟಿ ಮಾತಾಡ್ತಿದ್ದಿಲ್ಲ? ಅಲ್ಲೇ ನನ್ನ ಸೊಸೆಗೆ ನಾನು ಜ್ಯೂಸ್ ಮಾಡ್ಕೊಡ್ತಿದ್ರೆ ನಿಂಗೇನು ಹೊಟ್ಟೆ ಉರಿ ಅಂತ ನನಗೆ ಕೇಳಿಸ್ಲಿಲ್ಲ ನೀನು ನೀರು ತಗೊಂಬಂದಿದ್ದು. ಹ್ಞೂ ಅಮ್ಮ ನೀನೇ ಹೋಗಿ ಬಂದೆ ಕಾಲೇಜಿಂದ? ಅಲ್ಲ ಬಂದ ತಕ್ಷಣ ಹೊಸಿ ಏನನ್ನ ಕೆಲಸ ಮಾಡ್ಕೊಳ್ಬೇಕು ಅಡುಗೆ ಮನೆಗೆ ಬಂದು ಅಂತ ಗೊತ್ತಾಕಿಲ್ವೇ? ಬೆಳಗ್ಗೆಯಿಂದ ನೀನು ಇಲ್ಲ ಅಂದ್ಬಿಟ್ಟು ನನ್ನ ಸೊಸೆಗೆ ನಾನೇ ಎಲ್ಲ ಸೇವೆ ಮಾಡ್ತಾ ಇದ್ದೀನಿ. ನೀನು ಸೇವಳಿಗೆ ಎಂಥದ್ದು ಜ್ಯೂಸ್ ಮಾಡ್ಕೊಡ್ಬೇಕಂತೆ, ಬಾ ಮಾಡ್ಕೊಡು. ಆಮೇಲೆ ಅದೆಂಥದ್ದು ಇದು ಮಾಡ್ಕೊಡ್ಬೇಕಂತೆ, ಏನವೇ ಚಾಪೀಸು ಅದೆಂಥದ್ದು ಇದರಲ್ಲಿ ಎಣ್ಣೆಲಿ ಕೊಯ್ದು ಎಲ್ಲ ಮಾಡ್ತಾರಲ್ಲ, ಅದೆಂಥವು ಫೋನಾಗ ನೋಡ್ಕೊಂಡು ಮಾಡ್ಕೊಡ್ಬೇಕಂತೆ. ಬಾ ಜಲ್ದಿ ಎದ್ದು.
ನಿನ್ನ ಹೂವನ್ನ ಜಾಡ್ಸಿ ಅದು ಬಿಡ್ತೀನಿ ನಿಂಗೆ. ಏಯ್ ನನ್ನ ಮಗಳನ್ನ ಏನು ಅನ್ಕೊಂಡಿದ್ದೀನಿ ನೀನು? ಅವಳೇನು ಮನೆ ಕೆಲಸ ಮಾಡಕ್ಕೆ ಬಿದ್ದವಳ ಇಲ್ಲಿ? ಏನು ಜ್ಞಾನ ಇಲ್ವಾ ನಿಂಗೆ? ಇಲ್ಲಿ ಓಪನ್ ಮಾಡಿ ಏನು ಅವಳೇನು ನಿಮ್ಮ ಸೇವೆ ಮಾಡಕ್ಕೆ ಬಂದವಳು ನನ್ನ ಮಗಳು ಈ ಮನೆಗೆ? ನಂಗೆ ಸಿಟ್ಟು ಹಚ್ಬಿಡ್ತೀನಿ ನೋಡಿಗೆ.
ಇದೊಳ್ಳೆ ಕಾಸಿ ಕಾತಿಗೆ ಬಂತಲೇ. ಅಲ್ಲ ಮಗಳಿಗೆ ಕೆಲಸ ಮಾಡವ ಅದು ಮಾಡವ ಇದು ಮಾಡವ ಅಂತ ಹೇಳೋದ್ಬಿಟ್ಟು ಏನಾನ ಕೆಲಸ ಹೇಳಿದ್ರೆ ಬೈಯಕ್ ಬತ್ತಲ್ಲ ನೀನು. ಅವಳು ಹೊಸಿ ಕೆಲಸ ಎಲ್ಲ ಕಲ್ತ್ಕೊಂಡು ಸುಮ್ಮನಿರು, ಅವಳಿಗೇನು ಮದುವೆ ಮಾಡೋದು ಬೇಡವೇ? ಮದುವೆ ಮಾಡಿ ಕಳ್ಸಿದ್ಮೇಕೆ ಯಾವ ಯಾವಳು ಇವಳನ್ನ ಬುದ್ಧಿ ಕಲ್ಸ್ತಾಳು ಅಂತ ನನಗೆ ಬೈಸ್ಕೊಳಕ್ಕೆ, ನಾನು ಅವ್ರು ಹೋವಾಗ ನಾನು ಬೈಸ್ಕೊಬೇಕಾ? ಏನು ಮಾತಾಡ್ತಿ ಮರೆ ನೀನು?
ಕೆಲಸ ಕಲ್ಸ್ಕೊಡ್ಬೇಕು ಅಂದರೆ ಅವಳು ಫ್ರೀ ಆಗಿದ್ದಾಗ ಕಲ್ಸ್ಕೊಡ್ಬೇಕು. ಏನು ಆ ಹುಡುಗಿಗೆ ನನ್ನ ಮಗಳಿಗೆ ಸೇವೆ ಮಾಡಬೇಕು? ಯಾಕೋ ಎಲ್ಲರಿಗೂ ಒತ್ತಾಗ್ಬಿಟ್ಟೈತೆ ಮನೇಲಿ, ಎಲ್ಲರನ್ನೂ ಮನೆಯಿಂದ ಆಚೆ ಕೊಡ್ತೀನಿ ಅಷ್ಟೇ.
ಯಾಕಟ್ಟಿಯ ಯಾಕೆ ಮರೆ ಅಟ್ಟಿಯ ನೀನು? ಯಾಕೆ ನಾನೇನು ದುಡ್ದಿಲ್ವಾ ಈ ಮನ್ಗೋಸ್ಕರ? ನಾನೇನು ಶ್ರಮ ಬಿದ್ದಿಲ್ವಾ ಹೇಳು?
ಇದ್ದಿದ್ಯಾ ಒಂದು ಮಾತ್ರಕ್ಕೆ ನಿನಗೆ ಮಗಳೇ ಯಾರು ಸೊಸೆ ಯಾರು ಅನ್ನೋದ ಮರ್ತೋಗ್ಬಿಟ್ಟೈತೆ ಹೆಂಗೆ? ಏನು ನನ್ನ ಮಗಳ ಕೈ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ತಿದ್ದಿಲ್ಲ ನೀನು? ಅವಳ ಕೈಲಿ ಮಾಡೋಕ್ಕಾಗಿಲ್ಲ ನೋಡು, ಅವಳಿಗೊಂದು ಕೆಲಸ ಹೇಳಿದ್ರೆ ನಾನು ಸುಮ್ಮನಿರಕ್ಕಿಲ್ಲ. ಆ ಹುಡುಗಿ ಓದೋದು ಬೇಡವಾ ಬರೆಯೋದು ಬೇಡವಾ? ಏನು ಈ ಪಟ್ಟಿ ಕಾಟ ಕೊಡ್ತಿಲ್ಲ ನೀನು?
ಮಗಳೇ ಇದೊಳ್ಳೆ ಕತಿಗೆ ಬಂತಲೆ. ಅಲ್ಲ ಮನೆ ಮಗಳಿಗೆ ಕೆಲಸ ಮಾಡವ ಅದು ಮಾಡವ ಇದು ಮಾಡವ ಅಂತ ಹೇಳ್ದೆ, ಅದು ತಪ್ಪ ಯಮ್ಮು? ಅದು ತಪ್ಪೇನೆ? ನನಗೆ ಏನೇ ಮಾಡ್ಸಿದ್ದೀನಿ ನಿನ್ನ ಕೈಲಿ ನಾನು?
ಏನು ಕೇಳೋದು ನೀನು? ನಂಗೆ ಗೊತ್ತಿಲ್ವಾ ಏನು ಮಾಡ್ತೀನಿ ಮಾಡ್ಸಲ್ಲ ಅಂತೆ? ಏನು ಸೊಸೆನ ಬಾರಿ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದಿಲ್ಲ, ಏನು ಸಮಾಚಾರ ಅಂತೆ? ನಿಂದು ಏನೇ ಸಮಾಚಾರ ಇದ್ರು ಕೊಟ್ಟಿಕ್ಬಿಡು ಸೈಡ್ಗೆ. ಅದನ್ನ ಬಿಟ್ಟು ನನ್ನ ಮಗಳ ಕೈಲಿ ಇನ್ನೊಬ್ರಿಗೆ ಸೇವೆ ಮಾಡಿಸೋದು ಪಾವೆ ಮಾಡಿಸೋದು ಮಾಡಿದೆ ನಾನು ಸುಮ್ಮನೆ ಕೆಲ ಟೈಮ ಹೇಳ್ತಿದ್ದೀನಿ ನೋಡು. ನನ್ನ ಕೆಣಕ್ಬಿಡಿ ಮನೆಗಿರೋಲ್ಲ ಸೇರ್ಕೊಂಡು. ಹಾಂ ನನ್ನ ಮಗಳನ್ನ ಕೂಳಿ ಕಳ್ದ ಫಸ್ಟ್ ಬಿಡು ನೀನು.
ಅಲ್ಲ ನಾನೇನು ಗೋಳು ಕತ್ತಾ ಇದ್ದೀನಿ? ಅಲ್ಲ ನಿಂಗೆ ಏನು ಮಾರ ಏನು ಮರೆ ಆಗೈತೆ ನಿಂಗೆ? ನನ್ನ ಮಗಳ ಕೈಲಿ ಆ ಕೆಲಸ ಮಾಡವ ಈ ಬದುಕು ಮಾಡ್ಸವ ಅಂತ ಹೊಸಿ ಕೆಲಸ ಕಲಿಸ್ತಾ ಇದ್ದೀನಿ, ಅದು ತಪ್ಪೇ ಹೇಳು? ಇವಾಗ ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊಂಡೆ ತಾನೆ ಅವ್ರ ಮನೆ ಆಸ್ತಿ ಎಲ್ಲ ನಮಗೆ ಸಿಗೋದು. ಒಬ್ಳೆ ಮಗಳು ಮರೆ ನೀನು, ನಿಂಗೇನು ತಲೆ ಕೆಟ್ಟಿಲ್ವಾ? ರಾತ್ರಿನೂ ಕುಂಡಿಸ್ಕೊಂಡು ಹೊಡಿದ್ದೀನಿ ನಿಂಗೆ. ಅವಳು ನನ್ನ ಸೊಸೆಗೆ ಒಬ್ಳೆ ಮಗಳವಳು, ಒಬ್ಳೆ ಮಗಳಾಗಿರೋದಕ್ಕೆ ಎಲ್ಲ ಆಸ್ತಿ ಇವಳ ಹೆಸರಿಗೆ ಬರ್ತದೆ ಅಂತೆಲ್ಲ ಹೇಳಿದ್ದು ನಿಂಗೆ ತಲೆಗೋಗ್ಲಿವೆ? ನಿಂಗೇನು ತಲೆ ಕೆಟ್ಟಾಗೋಯ್ತಾ? ಅದಕ್ಕೆ ಹೊಸಿ ಚೆನ್ನಾಗಿ ನೋಡ್ಕೊಳ್ಳೋಣ ಅವಳನ್ನ. ಇನ್ನೇನು ಅವಳ ಆಸ್ತಿ ಪಾಸ್ತಿ ಎಲ್ಲ ಇನ್ಯಾರಿಗೆ ಬಂದಿತ್ತು? ನನ್ನ ಮಗಂಗೆ ಅಲ್ವಾ ಬರೋದು? ನನ್ನ ಮಗನ ಮಕ್ಳಿಗೆ ಅಲ್ವಾ ಬರೋದು? ಹೇಳು.
ಕಂಡೋರ್ ಮನೆ ಆಸ್ತಿ ನಮಗೆ ಬೇಕಾಗಿಲ್ಲ. ಅದಿದ್ರೆ ಅವಳಿಗೆ ಅವ್ನ ಗಂಡಂಗಿರ್ತದೆ. ಅದು ಬಿಟ್ರೆ ಅವನೇ ನಮ್ಮನ್ನ ಸಾಕ್ತಾನೆ ಅನ್ನೋ ನಂಬಿಕೆ ನಂಗಿಲ್ಲ. ನಮ್ಮ ಉಬಿ ಆ ಮುಂಡೆ ಮಗ ಯಾಕೋ ಸಿ ಹೆಚ್ಕೊಂಬಿಟ್ಟಾನ ಅವನುವೆ. ನೋಡು, ಕಂಡೋರ್ ಮನೆ ಆಸ್ತಿಗೆ ಆಸೆ ಬಿಡ್ದ ಫಸ್ಟ್ ಬಿಡು ನೀನು. ಅದು ಅದನ್ನ ಬಿಟ್ಬಿಟ್ಟು ಮಗಳು ಮಗಳು ಕಡೆಗೆ ಗಮನ ಕೊಡು. ಆ ಹುಡುಗಿ ಓದ್ ಓದ್ಕೊಳಕ್ ಬಿಡಲ್ಲ, ಬರ್ಕೊಳಕ್ ಬಿಡಲ್ಲ. ಆ ಕೆಲಸ ಮಾಡುಬಾ, ಈ ಕೆಲಸ ಮಾಡುಬಾ ಅಂತ ತಲೆ ತಿಂತಿಲ್ಲ ನೀನು. ನಿಂಗೆ ಗೊತ್ತಾಗಲ್ವೇ ನಿನಗೆ? ಮಗಳ ಮೇಲೆ ನೀನು ಸೊಸೆ ಮೇಲೆ ನೋಡ್ಕೋಬೋದು, ಚೆನ್ನಾಗಿ ನೋಡ್ಕೋಬೇಕು ಅಂತ ಮಗಳನ್ನ ಹಿಂಗೆ ಮಾಡೋದು ತಪ್ಪು ತಾನೇ?
ಬಾಯ್ ಮುಚ್ಕೊಂಡು ಕುತ್ಕೊಂಬರೇ ನೀನು. ಏನು ಹಿಂಗೆ ಮಾತಾಡ್ತಾ ಇದೆಯಾ? ನನ್ನ ಮಗಳನ್ನ ನಾನು ದೂರ ಮಾಡ್ಕೊಂಡಿದ್ದೀನಿ ಯಾಕೆ? ನನ್ನ ಅಮ್ಮಗೆ ನಾನು ಚೆನ್ನಾಗಿ ನೋಡ್ಕೊಳಕ್ಕಿಲ್ವೇ? ಅದೆಲ್ಲ ನಾನಾಗೋಗ್ಲಿ. ನೀನು ನಾ ಸಾಯತಕ ಸಾಕೋನು ನಿನ್ನ ಮಗ, ನಿನ್ನ ಮಗಳೆಲ್ಲ ತಿಳ್ಕೊ. ಅವಳು ಒಂದಲ್ಲ ಒಂದು ದಿವಸ ಮದುವೆ ಮಾಡ್ಕೊಂಡು ಹೋಯ್ತಾಳೆ. ಅವಾಗ ನಿನ್ನ ಯಾರು ಸಾಕ್ತಾರೆ? ಅದನ್ನ ಫಸ್ಟು ಗೆಪ್ತಿಗೆ ಮಡಿಕೋ. ಅದನ್ನ ಬಿಟ್ಟು ಬಾಯಿ ಬನ್ನಂಗೆ ಮಾತಾಡ್ಬೇಡ ನೀನು ಅಂತ ಅಂದ್ಬಿಟ್ಟು ನಾನೇನು ಇವಳಿಗೊಂದು ಅವನಿಗೊಂದು ಮಾಡ್ತಾ ಇಲ್ಲ. ಏನೋ ನನ್ನ ಸೊಸೆ ಹೊಸ್ದಾಗಿ ಮದುವೆ ಆಗಿ ಬಂದವಳಲ್ಲ ಅಂತ ಹೊಸಿ ಚೆನ್ನಾಗಿ ನೋಡ್ಕೊತಾ ಇದ್ದೀನಿ. ಅದಕ್ಕೆ ಅಮ್ಮಿಗೂ ಸಹಾಯ ಮಾಡುವ ಅಂತ ಹೇಳ್ತಿದ್ದೀನಿ. ಅದು ಬಿಟ್ಟರೆ ನಾನು ಇನ್ನೇನು ಹೇಳಿಲ್ಲ, ಸರಿನೇ? ಯೋ ನಿಮ್ಮ ಅಪ್ಪ ಮಗಳನ್ನ ನಾನು ನಾವು ಇದು ಮಾಡೋಕ್ಕಾಯ್ತದೆ? ಹಾಂ, ನಿಮ್ಮನ್ನು ಮೆಚ್ಚಕ್ಕಾಯ್ತದೆ? ಏನಾರ ಮಾಡ್ಕೊ. ನಿನ್ನ ಮಗಳಿಗೆ ನಾನು ಇನ್ನೇನು ಬದುಕೇಳಲ್ಲ ಕಣವೆ, ಹೇಳೋದಿಲ್ಲ, ಹೇಳಲ್ಲ. ಅವಳು ಹೆಂಗಿರ್ತಾಳೋ ಹಂಗಿದ್ದು ಬಿಡ್ಲಿ ಅಲ್ವಾ? ಕಂಡರ ಮನೆಗೆ ನಮ್ಮ ಮದುವೆ ಮಾಡಿ ಕಳಿಸ್ದಾಗ ಏನು ಹುಡುಗಿಗೆ ಒಂದು ಬದುಕು ಬರಲ್ಲ ಅಂತ ಉಗಿಸ್ಕೊಳ್ಳೋಳು ನಾನಲ್ವಾ? ನೀನು ಉಗಿಸ್ಕತ್ಯಾ? ಇಲ್ಲ ತಾನೇ? ಬಿಡು, ನಾನೇ ಉಗಿಸ್ಕೊತೀನಿ.
ಏಯ್, ಇನ್ನವ ಮದುವೆ ಮಾಡಿದಾಗ ಈ ಕತೆ. ಇವಾಗಲೇ ಯಾಕೆ ಎತ್ಕತಾ ಇದೆಯಾ? ಇವಾಗ ನಾಳೆಗೆ ಮದುವೆ ಮಾಡ್ಕಳಿಸ್ತೀನಿ ನನ್ನ ಮಗಳನ್ನೇ. ಬಾಯಿ ಮುಚ್ಕೊಂಡು ಹೋಗು. ಮದುವೆ ಪದವಿ ಅಂತ ಮಾತಾಡ್ಬೇಡ ಮಗಳು ಮುಂದೆ ನೀನು. ಹುಡುಗಿ ಬೇಜಾರು ಮಾಡ್ಕೊತದೆ, ಹೋಗ್ ಸುಮ್ಮನೆ.
ಮದುವೆ ಮಾಡಿದೆ ಮನೆಗೆ ಕಂಡು ಪೂಜೆ ಮಾಡ್ಕೊಂಡು ಕೂತ್ಕೋ ನಿನ್ನ ಮಗಳನ್ನ.
ಮುಚ್ಕೊಂಡು ಹೋಗುಂದಿದ್ವು ಜಾಡ್ಸು ಅದು ಗೊತ್ತಿದ್ದೀನಿ ಲೋಪರ್ ಮುಂದೆ. ಮಕ್ಳು ಮುಂದೆ ಏನು ಮಾತಾಡ್ಬೇಕು ಮಾತಾಡ್ಬಾರ್ದು ಅಂತ ಗೊತ್ತಾಗ್ತಿಲ್ಲ. ಏನು ಬುದ್ಧಿ ಕಲ್ತಿದ್ಯೋ ನೀನು?
ಆಹಾರ ಮಾಡ್ಕೊಂಡು ಹಾಳಾಗೋಗ್ರಿ. ನಂಗೆ ಏನಾಗಬೇಕು? ನನ್ನ ಸೊಸೆ ಅದೇನು ಮಾಡ್ತಾಳೋ ಏನೋ, ಅವಳನ್ನ ಮಾತಾಡ್ಸ್ಬೇಕು. ಅಯ್ಯೋ, ಬೇಜಾರು ಮಾಡ್ಕೊಂಬಿಟ್ಲೇನೋ. ಜ್ಯೂಸ್ ಮಾಡ್ಕೊಡ್ಬೇಕು.
ಅಯ್ಯಯ್ಯಯ್ಯೋ, ಸೀಮೆಗಿಲ್ದಿರೋ ಸೊಸೆ.
ನೋಡ್ತಾರು ನೋಡ್ತಾರು, ನನ್ನ ಸೊಸೆ ಕೈಲಿ ನಾನು ಹೆಂಗೆ ಮೆಚ್ಚುಗೆ ಪಡ್ಕೊಂಡು ಅವಳ ಸಾ ಅವಳ ಆಸ್ತಿಗೆ ನಾನು ಒಡ್ತಿ ಆಯ್ತೀನಿ ಅಂತ.
ಮಾಡ್ತೀನಿ ಆಯ್ತು, ಹೊಡೆದೇ ಕಳಿಸ್ತಾಳೋ ಯಾರಿಗೆ ಗೊತ್ತು. ರಸ್ತೆಗೆ ಯಾವತ್ತೂ ಬಾಯಿ ಬಿಡಕ್ಕೆ ಹೋಗ್ಬಾರ್ದು. ಹಾಂ, ಅದು ಮಧ್ಯರಾತ್ರಿ ಎದ್ದು ಕೊಡೆ ಹಿಡ್ದಂಗೆ ಅರ್ಥ ಮಾಡ್ಕೊರೋ ಒಟ ಅಂತಾರಲ್ಲ, ಉಲ್ಪುಂಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡ್ದನು ಅಂತ. ಹಂಗೆ ಹಂಗೆ ಮಾಡ್ಕೊಬೇಡ ನಿನ್ ಬದುಕೆ. ನೆಟ್ಟಿಗೆ ಬುದ್ಧಿ ಕಲ್ಸ್ಕೊಂಡು ಹೋಗೋದು ಕಲ್ತ್ಕೋ. ಎಲ್ಲರೂ ಸೊಸ್ ಹತ್ತಿದಿರು ಸೊಸೆನ ಆಟ ಆಡ್ಸಿರೇ, ಇಲ್ಲಿ ನಮ್ಮ ಮನೆಗೆ ಉಲ್ಟ ಕಣಪ್ಪ, ಸೊಸೆನೇ ಅತ್ತೆನ ಆಟ ಆಡಿಸ್ತಾಳೆ. ಮಾಡ್ಕೊಳ್ಳಿ ಬಾ, ಏನಾರ ಮಾಡ್ಕೊಳ್ಳಿ. ನನ್ನ ಮಗಳು ಸುದ್ದಿಗೆ ಬಂದರೆ ನಾನು ಸುಮ್ಮನೆ ಇರಕ್ಕಿಲ್ಲ. ನಮ್ಮ ಮಗಳೇ ಓಣಿಯಾಗಿರೋ ನೀನು ಬೆಳಗ್ಗೆ ಬಸ್ ಸ್ಟಾಪ್ ತಕ್ ಬಿಡ್ತೀನಿ, ಬೆಂಗಳೂರು ಬಸ್ ಹತ್ತಿಸ್ತೀನಿ. ಹಾಂ, ಇವ್ರನ್ನೆಲ್ಲ ನೆಂಚ್ಕೊಂಡು ಕೂತ್ಕೊಂಡ್ರೆ ಇವ್ರು ಆಟ ಆಡ್ಸ್ತಾರೆ. ನಿನ್ನ ಮೂವ ಸರಿಗಿಲ್ಲ ಇವಳು, ಲೋಪರ್ ಮಾಡಿವಳು, ಇನ್ನು ಎಣಗಿಸ್ಬಿಡ್ತಾಳೆ. ಆಮೇಲೆ ನಾನು ಬೇರೆ ಮನೆಗಿರಲ್ಲ ಇಪ್ಪತ್ನಾಲ್ಕು ಗಂಟೆ, ಎಲ್ಲ ನಾವು ಹೋಗೋದು ಬರೋದು ಮಾಡ್ತಾ ಇರ್ತೀನಿ. ಹಾಂ, ಗೊತ್ತಾಯ್ತಾ?
ಸರಿ ಅಪ್ಪಾಜಿ, ಆಯ್ತು. ಸರಿ ಆಯ್ತು, ಬರುವ ಮತ್ತೆ. ಎಲ್ಲರೂ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.